Hello hi friend, ನಮಸ್ತೆ. Welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ದಸರಾ ಹಬ್ಬದ ಬಗ್ಗೆ ಮಹತ್ವ ಮತ್ತು ದಸರಾ ಹಬ್ಬದ ದಿನ ಯಾಕೆ ನಾವು ಬನ್ನಿ ಗಿಡದ ಪೂಜೆ ಮಾಡಬೇಕು, ಏಕೆ ಬನ್ನಿ ಗಿಡಕ್ಕೆ ಹೋಗಬೇಕು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ. ಎರಡು ಸಾವಿರ ಇಪ್ಪತ್ತೈದರ ದಸರಾವನ್ನು ಭಾರತಾದ್ಯಂತ ಅಭೂತಪೂರ್ವ ಉತ್ಸಾಹದಿಂದ ಆಚರಿಸಲು ಸಜ್ಜಾಗಿದ್ದು, ಇದು ಪೀಳಿಗೆಗೆ ಸ್ಫೂರ್ತಿ ನೀಡುವ ರೀತಿಯಲ್ಲಿ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸೂಚಿಸುತ್ತದೆ. ದಸರಾ ಹಬ್ಬವು ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ, ಏಕೆಂದರೆ ಇದು ರಾವಣನ ಮೇಲೆ ರಾಮನ ವಿಜಯ ಮತ್ತು ನಮ್ಮ ಜೀವನದಲ್ಲಿ ನಕಾರಾತ್ಮಕತೆಯ ನಾಶವನ್ನು ಸಂಕೇತಿಸುತ್ತದೆ. ದಸರಾ ಬಗ್ಗೆ ಕುತೂಹಲ ಹೊಂದಿರುವವರಿಗೆ ಇದು ಕೇವಲ ಧಾರ್ಮಿಕ ಸಂ ಸಂದರ್ಭಕ್ಕಿಂತ ಹೆಚ್ಚಿನದಾಗಿದೆ. ಇದು ಭಕ್ತಿ ಆಚರಣೆಗಳು ಮತ್ತು ರೋಮಾಂಚಕ ಸಾಂಸ್ಕೃತಿಕ ಆಚರಣೆಗಳು ಮಿಶ್ರಣವಾಗಿದೆ. ಸಮುದಾಯಗಳು ಒಟ್ಟಿಗೆ ಬರುತ್ತವೆ, ನಗರಗಳು ಅಲಂಕಾರಗಳು ವಿಷಯಗಳೊಂದಿಗೆ ಬೆಳೆಯ ಬೆಳಗುತ್ತದೆ ಮತ್ತು ಜನರು ಏಕತೆಯ ಚೈತನ್ಯವನ್ನು ಪ್ರದರ್ಶಿಸುವ ಭವ್ಯ ಮೆರವಣಿಗೆಗಳನ್ನು ಸಿದ್ಧವಾಗಿರುತ್ತದೆ. ನವರಾತ್ರಿಯೊಂದಿಗೆ ಹಬ್ಬದ ಋತು ಪ್ರಾರಂಭವಾದ ನಂತರ ಕುಟುಂಬಗಳು ಮತ್ತು ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವುದರಿಂದ ಎರಡು ಸಾವಿರದ ಇಪ್ಪತ್ತೈದರ ದಸರಾ ವಿಶೇಷವಾಗಿ ಮಹತ್ವವಾಗಿದೆ. ಇದು ವಿಜಯ ದಿನದಂದು ಕೊನೆಗೊಳ್ಳುತ್ತದೆ. ನಮ್ಮ ಇತಿಹಾಸದ ಘಟನೆಗಳನ್ನು ವಿವರಿಸುವ ರಾಮಾಯಣ ಪುಸ್ತಕಗಳಿಂದ ಹಿಡಿದು ರಾವಣನ ಪ್ರತಿಮೆಗಳನ್ನು ಸುಡುವವರೆಗೂ ಆಚರಣೆಯು ಪ್ರಾಚೀನ ಸಂಪ್ರದಾಯಗಳನ್ನು ಮತ್ತು ಸಾಮೂಹಿಕ ಸಂತೋಷವನ್ನು ಪ್ರತಿಬಿಂಬಿಸುತ್ತದೆ. ನಾವು ದಸರಾ ಬಗ್ಗೆ ಮಾತನಾಡುವಾಗ ಇದು ಆತ್ಮಾವಲೋಕನದ ಸಮಯವಾಗಿದೆ. ಕೋಪ, ಅಹಂ ಮತ್ತು ದ್ವೇಷದಂತಹ ಆಂತರಿಕ ದುಷ್ಟತನಗಳನ್ನು ಜಯಿಸಲು ನಮಗೆ ನೆನಪಿಸುತ್ತದೆ. ಆದ್ದರಿಂದ ದಸರಾ ಹಬ್ಬವು ಕ್ಯಾಲೆಂಡರ್ನಲ್ಲಿ ಕೇವಲ ಒಂದು ದಿನಾಂಕವಲ್ಲ, ಆದರೆ ದೇಶಾದ್ಯಂತ ಸಾಂಸ್ಕೃತಿಕ ಬಂಧಗಳು ಮತ್ತು ಆಧ್ಯಾತ್ಮಿಕ ನಂಬಿಕೆಗಳನ್ನು ಬಲಪಡಿಸುವ ಅನುಭವವಾಗಿದೆ. ಎರಡು ಸಾವಿರ ಇಪ್ಪತ್ತೈದರ ದಸರಾದ ಪೌರಾಣಿಕ ಮಹತ್ವವು ರಾಮನ ಮಹಾಕಾವ್ಯದ ಸುತ್ತ ಮತ್ತು ರಾವಣನ ಮೇಲೆ ಅವನ ವಿಜಯದ ಸುತ್ತ ಸುತ್ತಿದೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ಶಾಶ್ವತ ವಿಜಯವನ್ನು ಸಂಕೇತಿಸುತ್ತದೆ. ರಾಮಾಯಣದ ಪ್ರಕಾರ ಲಂಕಾದ ರಾಕ್ಷಸ ರಾಜ ರಾವಣನು ಸೀತೆಯನ್ನು ಅಪಹರಿಸಿದ್ದನು ಮತ್ತು ರಾಮನು ಹನುಮಾನ್ ಮತ್ತು ಅವನ ಸೈನ್ಯದ ಸಹಾಯದಿಂದ ಸೀತೆಯನ್ನು ರಕ್ಷಿಸಲು ಅವನನ್ನು ಸೋಲಿಸಿದನು. ಈ ಪೌರಾಣಿಕ ಯುದ್ಧವು ದಸರಾ ಹಬ್ಬದ ತಿರುಳನ್ನು ರೂಪಿಸುತ್ತದೆ. ಇದು ಭಕ್ತರಲ್ಲಿ ಸದಾಚಾರ, ಧೈರ್ಯ ಮತ್ತು ಭಕ್ತಿಯನ್ನು ನೆನಪಿಸುತ್ತದೆ. ಈ ಆಚರಣೆಯ ಅತ್ಯಂತ ಸಾಂಪ್ರದಾಯಿಕ ಅಂಶವೆಂದರೆ ರಾವಣ ದಹನ. ಅಲ್ಲಿ ರಾವಣ, ಮೇಘನಾಥ ಮತ್ತು ಕುಂಭಕರ್ಣ ಪ್ರತಿಮೆಗಳನ್ನು ಸಾರ್ವಜನಿಕ ಸಭೆಗಳಲ್ಲಿ ಸುಡಲಾಗುತ್ತದೆ. ಇದು ಮಾನವ ಜೀವನದಲ್ಲಿ ದುಷ್ಟ ಮತ್ತು ನಕಾರಾತ್ಮಕ ಪ್ರವೃತ್ತಿಯನ್ನು ನಾಶವನ್ನು ದೃಷ್ಟಿಗೋಚರವಾಗಿ ಪ್ರತಿನಿಧಿಸುತ್ತದೆ.
ಭಾರತಾದ್ಯಂತ ದಸರಾ ಆಚರಣೆಯು ರಾಮಲೀಲಾ ಎಂಬ ರಂಗನಾಟಕಗಳೊಂದಿಗೆ ಇರುತ್ತದೆ. ಇದು ರಾಮಾಯಣ ದೃಶ್ಯಗಳನ್ನು ಪ್ರದರ್ಶಿಸುತ್ತದೆ, ಸಮುದಾಯಗಳ ನೈತಿಕ ಮೌಲ್ಯಗಳನ್ನು ಮತ್ತು ಧರ್ಮದ ಬಗ್ಗೆ ಮಹತ್ವವನ್ನು ಶಿಕ್ಷಣ ನೀಡುತ್ತದೆ. ಎರಡು ಸಾವಿರ ಇಪ್ಪತ್ತೈದರ ದಸರಾಕ್ಕೆ ಜನರು ರಾವಣ ದಹನ ಭವ್ಯತೆಯನ್ನು ವೀಕ್ಷಿಸಲು, ಪ್ರಾರ್ಥನೆಗಳನ್ನು ಭಾಗವಹಿಸಲು ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳನ್ನು ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ, ಒಟ್ಟುಗೂಡುತ್ತಾರೆ. ದಸರಾ ಹಬ್ಬವನ್ನು ವೈಯಕ್ತಿಕ ಸದ್ಗುಣಗಳನ್ನು ಪ್ರತಿಬಿಂಬಿಸುವ ಸಮಯವೆಂದು ಪರಿಗಣಿಸಲಾಗುತ್ತದೆ. ವ್ಯಕ್ತಿಗಳು ತಮ್ಮ ಆಂತರಿಕ ದುರಾಸೆ, ಕೋಪ ಮತ್ತು ಹೆಮ್ಮೆಯನ್ನು ಜಯಿಸಲು ಪ್ರೋತ್ಸಾಹಿಸುತ್ತದೆ. ಒಟ್ಟಾರೆಯಾಗಿ ದಸರಾ ಆಚರಣೆ ಭಾರತೀಯ ಪುರಾಣಗಳ ಆಧ್ಯಾತ್ಮಿಕ ಮತ್ತು ನೈತಿಕ ಪಾಠಗಳನ್ನು ಬಲಪಡಿಸುವುದನ್ನು ಮುಂದುವರಿಸುತ್ತದೆ. ಇದು ಕಾಲಾತೀತ ಸಾಂಸ್ಕೃತಿಕ ನಿಧಿಯಾಗಿದೆ. ಈಗ ದಸರಾ ಹಬ್ಬದ ದಿನ ಏಕೆ ಬನ್ನಿ ಗಿಡದ ಪೂಜೆ ಮಾಡ್ತಾರೆ, ಏಕೆ ಬನ್ನಿ ಗಿಡಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕ್ತಾರೆ ಅಂತ ಹೇಳ್ತಾ ಇದ್ದೀನಿ, ಕೇಳಿ. ದಸರಾ ಹಬ್ಬದ ದಿನದಂದು ಬನ್ನಿ ಮರವನ್ನು ಪೂಜಿಸಲಾಗುತ್ತದೆ. ನಮ್ಮ ಪುರಾಣದಲ್ಲಿ ಬನ್ನಿ ಮರಕ್ಕೆ ಶಮಿ ವೃಕ್ಷ ಅಂತ ಕರೆಯಲಾಗುತ್ತದೆ. ಈ ಮರದ ಪೂಜೆ ಮಾಡುವುದರಿಂದ ಅನೇಕ ಫಲ ಸಿಗುತ್ತದೆ ಎಂಬುದು ನಮ್ಮ ಹಿರಿಯರ ನಂಬಿಕೆ ಇದೆ. ಬನ್ನಿ ಮರದ ಪೂಜೆಯನ್ನು ಏಕೆ ಮಾಡುತ್ತಾರೆ, ಇದರ ಹಿಂದಿನ ಕಥೆ ಏನು, ಹೀಗೆ ಮಾಡುವುದರಿಂದ ಆಗುವ ಲಾಭ ಎಂಬುದನ್ನು ನಾವು ಈಗ ಹೇಳ್ತೀನಿ ಬನ್ನಿ. ಏನು ಲಾಭ ಅಂತ ಎಲ್ಲ ನಿಮಗೆ. ನಾಡ ಹಬ್ಬ ವಿಜಯದಶಮಿಯಂದು ಬನ್ನಿ ಮರವನ್ನು ಪೂಜಿಸುವುದು ಅನಾದಿ ಕಾಲದಿಂದಲೂ ಬಂದ ಸಂಪ್ರದಾಯ. ಬನ್ನಿ ಮರ ಎಂದು ಕರೆಯಲ್ಪಡುವ ಶಮಿ ವೃಕ್ಷವು ಪ್ರತಿ ದೇವಸ್ಥಾನದಲ್ಲಿ ಕಂಡುಬರುತ್ತದೆ. ಆದರೆ ಈ ಮರವನ್ನು ಪೂಜಿಸುವುದರ ಹಿಂದೆ ಹಲವು ಕಾರಣಗಳಿವೆ. ನಮ್ಮ ಪುರಾ ಪುರಾಣಗಳಲ್ಲಿಯೂ ಸಹ ಬನ್ನಿ ಮರದ ಉಲ್ಲೇಖ ಕಂಡುಬರುತ್ತದೆ. ಬನ್ನಿ ಮರದ ವಿಶೇಷತೆ ಏನು ಗೊತ್ತಾ? ಬನ್ನಿ ಹೇಳ್ತೀನಿ ಈಗ. ಋಗ್ವೇದ ಕಾಲದಿಂದಲೂ ನಮ್ಮ ಸಂಸ್ಕೃತಿಯಲ್ಲಿ ಬನ್ನಿ ಮರದ ಉಲ್ಲೇಖನವಿದೆ. ಅಂದು ಭಕ್ತರು ಸೇರಿ ಅಮೃತಕ್ಕಾಗಿ ಕ್ಷೀರ ಸಮುದ್ರ ಮಂಥನ ಮಾಡುತ್ತಿದ್ದಾಗ ಅನೇಕ ದೇವತ ದೇವತಾ ವೃಕ್ಷಗಳು ಉದ್ಭವವಾದವು. ಅವುಗಳಲ್ಲಿ ಶಮಿ ವೃಕ್ಷವು ಒಂದಾಗಿದೆ. ಮೊದಲು ಈ ಮರವನ್ನು ಯಜ್ಞ ಯುಗ ಯಾಗಾದಿಗಳಿಗೆ ಬೆಂಕಿಯನ್ನು ಉತ್ಪಾದಿಸುವ ಸಾಧನವಾಗಿ ಬಳಸಲಾಗುತ್ತಿತ್ತು. ಆದ್ದರಿಂದ ಈ ಮರಕ್ಕೆ ಅರಣಿ ಎಂಬ ಇನ್ನೊಂದು ಹೆಸರಿದೆ. ಕೆಲಸಗಳನ್ನು ಸುಸೂತ್ರವಾಗಿ ಪೂರ್ಣಗೊಳ್ಳಲು ಶ್ರೀರಾಮನ ಕಾಲದಿಂದಲೂ ಶಮಿ ವೃಕ್ಷಕ್ಕೆ ಪೂಜೆ ಸಲ್ಲಿಸಲಾಗುತ್ತಿದೆ. ತ್ರೇತಾಯುಗದಲ್ಲಿ ಲಂಕಾವನ್ನು ಆಕ್ರಮಿಸುವ ಮೊದಲ ಶ್ರೀರಾಮನು ಬನ್ನಿ ಮರವನ್ನು ಪೂಜಿಸುತ್ತಿದ್ದನು. ಆದ್ದರಿಂದಲೂ ರಾವಣನು ಎಲ್ಲ ರಾಕ್ಷಸರು ಗೆಲ್ಲಲು ಸಾಧ್ಯವಾಯಿತು. ಹಾಗೆಯೇ ಮಹಾಭಾರತ ಕಾಲದಲ್ಲೂ ವನವಾಸದ ಸಮಯದಲ್ಲಿ ಪಾಂಡವರು ಶಮಿ ವೃಕ್ಷದ ಮೇಲೆ ತಮ್ಮ ಆಯುಧಗಳನ್ನು ಬಚ್ಚಿಟ್ಟಿದ್ದರು. ಅಲ್ಲದೆ ಅವುಗಳನ್ನು ರಕ್ಷಿಸುವಂತೆ ಮರವನ್ನು ಪ್ರಾರ್ಥಿಸುತ್ತಿದ್ದರು. ದುರ್ಯೋಧನನು ಸೈನ್ಯದ ಪಾಂಡವನು ಮರೆಯಿಂದ ಹೊರಗೆ ತರಲು ಮಾತ್ಸ್ಯ ರಾಜ್ಯವನ್ನು ಕಪಟವಾಗಿ ಆಕ್ರಮಿಸುತ್ತದೆ. ಆರ ಆಗ ಶಿಖಂಡಿ ವೇಷದಲ್ಲಿದ್ದ ಅರ್ಜುನ ಬನ್ನಿ ಮರದ ಪೂಜೆ ಪೂಜಿಸಿ ಗಂಧವನ್ನು ಧರಿಸಿ ಯುದ್ಧಕ್ಕೆ ಹೋಗುತ್ತಾನೆ. ಹೀಗೆ ಅರ್ಜುನನು ಕೌರವನು ಯುದ್ಧದಲ್ಲಿ ಸೋಲಿಸುತ್ತಾನೆ. ಇದು ವಿಜಯದಶಮಿಯ ದಿನದಂದು ಸಂಭವಿಸಿದ ಕಾರಣ ಅಂದಿನಿಂದ ವಿಜಯದಶಮಿ ದಿನದಂದು ಶಮಿ
ಶಮಿ ವೃಕ್ಷವನ್ನು ಪೂಜಿಸುವ ವಾಡಿಕೆ ಆಗಿದೆ.
ಭಾರತವು ತನ್ನ ಸೃಷ್ಟಿಯಲ್ಲಿನ ಪ್ರತಿಯೊಂದನ್ನು ಗೌರವಿಸುತ್ತದೆ ಮತ್ತು ಪೂಜನೀಯ ರೂಪದಲ್ಲಿ ಕಾಣಲಾಗುತ್ತದೆ. ಅದು ಜೀವಂತ ವಸ್ತುವಾಗಿರಬಹುದು ಅಥವಾ ನಿರ್ಜೀವ ವಸ್ತುವಾಗಿರಬಹುದು. ನಾವು ಆಚರಿಸುವ ಪ್ರತಿಯೊಂದು ಹಬ್ಬ ಅಥವಾ ಆಚರಣೆಗಳಲ್ಲಿಯೂ ಪ್ರಕೃತಿಯಲ್ಲಿನ ಒಂದಲ್ಲ ಒಂದು ಅಂಶವನ್ನು ಪೂಜಿಸಲಾಗುತ್ತದೆ. ಅದೇ ರೀತಿ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಶಮಿ ಅಥವಾ ಬನ್ನಿ ಮರವನ್ನು ಪೂಜಿಸಲಾಗುತ್ತದೆ. ಹೀಗೆ ವಿಜಯದಶಮಿಯಂದು ಶಮಿ ಪತ್ರಿ ಅಥವಾ ಬನ್ನಿ ಎಲೆ ಚಿನ್ನಕ್ಕೆ ಸಮಾನವಾದ ಆದರೆ ಪ್ರೀತಿಯಿಂದ ತುಂಬಿದ ಉಡುಗೊರೆಯನ್ನು ಸಂಕೇತಿಸುವ ಅಭ್ಯಾಸ ಪ್ರಾರಂಭವಾಯಿತು. ವಿಜಯದಶಮಿ ದಿನದಂದು ಎಲೆಗಳನ್ನು ಕೊಡುವಾಗ ನಾವು "ಬನ್ನಿ ಬಂಗಾರವಾಗಲಿ" ಎಂದು ಹೇಳುತ್ತೇವೆ. ಇದು ಎರಡು ಅರ್ಥಗಳನ್ನು ಹೊಂದಿರುತ್ತದೆ. ಅಕ್ಷರಶಃ ಇದರರ್ಥ ಬನ್ನಿ ನಾವು ಚಿನ್ನವಾಗಿರೋಣ. ಆದರೆ ಸಾಂಕೇತಿಕವಾಗಿ ಇದರರ್ಥ ಬನ್ನಿಯಂತೆ ನಮ್ಮ ಸಂಬಂಧವೂ ಬಂಗಾರವಾಗಿರಲಿ ಎಂಬುದಾಗಿದೆ. ದಸರಾ ಹಬ್ಬದ ಸಂದರ್ಭದಲ್ಲಿ ವಿಶೇಷವಾಗಿ ಬನ್ನಿ ವೃಕ್ಷಕ್ಕೆ ಪೂಜೆ ಸಲ್ಲಿಸಕೆ ಮಾಡಲಾಗುತ್ತದೆ. ಈ ಮರಕ್ಕೆ ವಿಶೇಷ ದೈವಿಕ ಸ್ಥಾನವನ್ನು ನೀಡಲಾಗಿದೆ. ಇನ್ನು ದಸರಾ ಹಬ್ಬದ ಶುಭ ದಿನದಂದು ದುರ್ಗಾದೇವಿಯನ್ನು ಪೂಜಿಸಲಾಗುತ್ತದೆ. ಸಂಜೆಯಾದರೆ ಊರಿನವರೆಲ್ಲ ಸೇರಿ ಗ್ರಾಮದ
ಶಮಿ ವೃಕ್ಷ ಪೂಜೆ ಮಾಡುತ್ತಾರೆ.
ವೃಕ್ಷದ ಮಂತ್ರ ಹೇಳ್ತಾ ಇದ್ದೀನಿ ನೋಡಿ. ಯಾವ್ದು ಹೇಳಬೇಕಂದ್ರೆ ಬನ್ನಿ ಕೊಡುವಾಗ, ನಾವು ಒಬ್ರಿಗೆ ಬನ್ನಿ ಕೊಡುವಾಗ ಈ ಮಂತ್ರ ಹೇಳಿಕೊಡಬೇಕು. ಶಮಿ ಶಮೀಯತೆ ಪಾಪಂ ಶಮಿ ಶತ್ರು ವಿನಾಶನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶನ ಅರ್ಜುನಸ್ಯ ಧನುರ್ಧಾರ್ಯ ರಾಮಸ್ಯ ಪ್ರಿಯದರ್ಶನಂ ಅಂತ ಈ ಶ್ಲೋಕವನ್ನು ಪಠಿಸಿ ಬನ್ನಿ ಮರದ ಸುತ್ತ ಪ್ರದಕ್ಷಿಣೆ ಮಾಡಿದ ನಂತರ ಆ ಮರದ ಎಲೆಗಳನ್ನು ತೆಗೆದುಕೊಂಡು ಮನೆ ಬೀರುವಿನಲ್ಲಿ ಇಡಲಾಗುತ್ತದೆ. ಅಲ್ಲದೆ ಈ ಮರವನ್ನು ಪೂಜಿಸುವುದರಿಂದ ಜೀವನದಲ್ಲಿ ಅನಾವಶ್ಯಕ ಅಡೆತಡೆಗಳು ದೂರವಾಗುತ್ತದೆ ಮತ್ತು ಯಶಸ್ಸು ಲಭಿಸುತ್ತದೆ ಎಂದು ಹೇಳ್ತಾರೆ. ರೈತರು ತಮ್ಮ ಹೊಲಗಳನ್ನು ಮತ್ತು ಜಾನುವಾರುಗಳು ಸುರಕ್ಷಿತವಾಗಿರಲು ವಿಜಯದಶಮಿಯಂದು ಜಮಿ ಮರವನ್ನು ಪೂಜಿಸುತ್ತಾರೆ. ಈ ವಿಜಯದಶಮಿಯಂದು ನೀವು ಬನ್ನಿ ಮರವನ್ನು ಭಕ್ತಿಯಿಂದ ಪೂಜಿಸಿ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟ ಆದಲ್ಲಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. Thank you, thank you for the watching my video friends. ಪೂರ್ತಿ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳ್ತಾ ಎಲ್ಲರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಆ ದುರ್ಗಾದೇವಿ ಆಶೀರ್ವಾದ ಸಿಗಲಿ ಎಂದು ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಬಾಯ್ ಬಾಯ್ ಎಲ್ಲರಿಗೂ.